ತರ ಕೇಳಿದಾಗ ಧಾರವಾಡದ ಈ ತರ ಸಣ್ಣ ಪುಟ್ಟ ಇಶ್ಯೂಸ್ ಆದಾಗ ಫೋನ್ ಮಾಡಿ ಕೇಳಿದಾಗ ಅಲ್ಲಿರೋ ಕಮಿಷನರ್ಸ್ ಇರ್ಬೋದು, ಎಲ್ಲ ವಿಚಾರದಲ್ಲೂ ನಾನು ನಿಮ್ ಜೊತೆ ಇರ್ತೀನಿ, ಯಾವುದೇ ವಿಚಾರ ಇರ್ಬೋದು, ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿ. ಮೊನ್ನೆ ಧಾರವಾಡದಲ್ಲಿ ನಾವು ಹೋರಾಟ ಮಾಡೋಕ್ಕಾಗಿಲ್ಲ, ಕೋರ್ಟಿಗೆ ಹೋಗಿದ್ವಿ, ಯಾವಾಗ್ಲೂ ಅಷ್ಟೇ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ಎಲ್ಲ ರೀತಿ ನಮಗೆ ಸಪೋರ್ಟ್ ಮಾಡ್ಕೊಂತ ಬಂದಿದ್ದಾರೆ. ಇಡೀ ಕರ್ನಾಟಕದಲ್ಲಿರುವ ಪ್ರತಿಯೊಂದು ವಿದ್ಯಾರ್ಥಿಗಳ ಪರವಾಗಿ ಇವತ್ತು ಅರವಿಂದ್ ಬೆಲ್ಲ ಸರ್ಗೆ ನಾನು ಧನ್ಯವಾದ ತಿಳಿಸ್ತೀನಿ. ಈ ಒಂದು ಎರಡು ಮಾತಾಡ್ತಿದ್ದಾರೆ ನಿಮ್ಮೆಲ್ಲ ಉದ್ದೇಶಿಸಿ, ಯಾಕೆಂದ್ರೆ ಧಾರವಾಡದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು, ಒಂದು ಏನೋ ಕಾಂಪಿಟೇಟಿವ್ ಹಬ್ ಅಂತ ಏನ್ ಹೇಳ್ತೀವಿ ಧಾರವಾಡದಲ್ಲಿ, ಅಲ್ಲಿ ಸುಮಾರು 1 ಲಕ್ಷ ವಿದ್ಯಾರ್ಥಿಗಳಿದ್ದಾರೆ. 1 ಲಕ್ಷ ವಿದ್ಯಾರ್ಥಿಗಳು ಅವರ ಪ್ರತಿ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಮತ್ತೆ ಅವ್ರ ಪರವಾಗಿ ನಿಂತ್ಕೊಂಡು ಎಲ್ಲಾ ವಿಚಾರಗಳು ಅವ್ರಿಗೆ ಗೊತ್ತಿದೆ, ಅದನ್ನ ವಿವರವಾಗಿ ನಿಮ್ ಮುಂದೆ ತಿಳಿಸ್ತಾ ಮತ್ತೆ ನೆಕ್ಸ್ಟ್ ಏನು ಒಂದು ಸೆಷನ್ ಇರ್ಬೋದು, ಈ ಮುಂದಿನ ದಿನಗಳಲ್ಲಿ ಹೋರಾಟ ಇದು, ಈ ಒಂದು ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು, ಆ ರೀತಿ ಹೋರಾಟ ಮಾಡೋಣ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅವರು ಒಂದೆರಡು ಮಾತು ಕೇಳಿ. Thank you.
बोलो भारत माता की, बोलो भारत माता की। ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ಪ್ರಮುಖರಾದ ಶ್ರೀ ಕಾಂತ್ ಕುಮಾರ್ ಅವರೇ, ವಿದ್ಯಾರ್ಥಿ ಹೋರಾಟ, ವಿದ್ಯಾರ್ಥಿ ಸಂಘಟನೆಯ ಮೂಲಕ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ವಿದ್ಯಾರ್ಥಿಗಳ ನೋವು, ವಿದ್ಯಾರ್ಥಿಗಳ ಸಂಕಷ್ಟ, ವಿದ್ಯಾರ್ಥಿಗಳ ಶಕ್ತಿ, ಯುಕ್ತಿ ಅದ್ರ ಬಗ್ಗೆ ಸಂಪೂರ್ಣ ಅರಿವುಳ್ಳಂತ ನಮ್ಮ ಮಿತ್ರರು, ವಿಧಾನ ಪರಿಷತ್ತಿನ ಸದಸ್ಯರು ಆದ ಶ್ರೀ ರವಿಕುಮಾರ್ ಅವರೇ, ನಮ್ಮ ಕರ್ನಾಟಕದ ಮಾಜಿ IPS ಹಿರಿಯ ಅಧಿಕಾರಿ ಹಾಗೂ ಈಗ ನಮ್ಮೊಡನೆ ಈ ವಿದ್ಯಾರ್ಥಿ ಹೋರಾಟದಲ್ಲಿ ಭಾಗವಹಿಸಿರುವ ಶ್ರೀ ಭಾಸ್ಕರ್ ರಾವ್ ಅವರೇ ಹಾಗೂ ಕರ್ನಾಟಕದಾದ್ಯಂತ ಎಲ್ಲಾ ಕಡೆಯಿಂದ ಬಂದಿರುವಂತ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಯುವ ಮಿತ್ರರೇ, ನಾನಿವತ್ತು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ಇಲ್ಲಿ ಬಂದಿಲ್ಲ. ನಾನು ನಿಮ್ಮ ಒಬ್ಬನಾಗಿ ನಿಮ್ಮ ಜೊತೆ ನಿಂತ್ಕೊಳ್ಳಕಂತ ಹೇಳಿ ಇಲ್ಲಿ ನಾನು ಬಂದಿದ್ದೇನೆ. ನೀವು ಕೂಡ ಯಾರು ಕಾಳಿಯಾದೇವಿ ಅಂತ ಹೇಳಿ ಇಲ್ಲಿ ಈ ಫ್ರೀಡಂ ಪಾರ್ಕಿಗೆ ಬಂದಿಲ್ಲ. ನೀವು ವರ್ಷಾನುಗಟ್ಲೆ ಅಭ್ಯಾಸ ಮಾಡಿ, ವರ್ಷಾನುಗಟ್ಲೆ ಓದಿ, ಪುಸ್ತಕ ಜ್ಞಾನ ಮಾಡಿ, ಕೋಚಿಂಗಿಗೆ ದುಡ್ಡು ಮಾಡಿ, ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಿ, ಕೋಚಿಂಗಿಗೆ ಖರ್ಚು ಮಾಡಿ, ಮನೆಯಲ್ಲಿ ಹೊರಗ ಎಲ್ಲ ಪ್ರೆಷರ್ಗಳನ್ನ ತೆಗೆದುಕೊಂಡು ಇನ್ನೂ ತನಕ ನಮ್ಗೆ ಉದ್ಯೋಗ ಸಿಗ್ತಿಲ್ಲ ಅನ್ನುವಂತ ನೋವಿನಿಂದ ನೀವು ಇವತ್ತಲ್ಲಿ ಬಂದಿರಿ.
ಇವತ್ತು ಇಡೀ ರಾಜ್ಯಾದ್ಯಂತ ನಾವು ನೋಡ್ತೀವಿ, ಯಾವ್ದೇ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಅಲ್ಲಿ ಸಾವಿರಾರು ಹುದ್ದೆಗಳ ಖಾಲಿ ಅದಾವ. ರವಿಕುಮಾರ್ ಅವರು ಹೇಳಿದರು, ಇಡೀ ರಾಜ್ಯದಲ್ಲಿ 2,80,000 ಹುದ್ದೆಗಳು ಖಾಲಿ ಅದಾವ. ಇವತ್ತು ಸರ್ಕಾರಿ ಆಫೀಸ್ಗಳಿಗೆ ಹೋದ್ರ ಅಲ್ಲೇ ಕೆಲಸ ಮಾಡಕ್ಕ ಅಧಿಕಾರಿಗಳೆಲ್ಲ, ಕೆಲಸ ಮಾಡಕ್ಕ ಕ್ಲರ್ಕ್ಗಳಿಲ್ಲ. ಇವತ್ತು ದವಾಖಾನೆಗಳಿಗೆ, ಹಾಸ್ಪಿಟಲ್ಗೆ ಹೋದ್ರ ಅಲ್ಲೇ ನರ್ಸ್ಗಳಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋದ್ರ ಅಲ್ಲಿ ಕಾನ್ಸ್ಟೇಬಲ್ಗಳಿಲ್ಲ. ಆದ್ರೂ ಕೂಡ ಈ ಸರ್ಕಾರ ಹೇಳ್ತಾ ಇಲ್ಲ, ಈ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ನೀವು ಕೇಳ್ತಾ ಇರೋದು ಏನು ಅವರಿಗೆ? ನಮ್ಗೆ ಒಂದು ಫಿಕ್ಸ್ಡ್ ಟೈಮ್ ಟೇಬಲ್ ಮಾಡ್ರಿ, ವರ್ಷದ ಒಂದು ಟೈಮ್ ಟೇಬಲ್ ಮಾಡ್ರಿ. ಇದು ಯಾವ್ದು ಹೊಸದಲ್ಲ, ಇಲ್ಲಿ UPSC ಮಾಡಕತ್ತೈತಿ, ಅದೇ ಟೈಪ್ ನೀವು ಕೂಡ ಒಂದು ಟೈಮ್ ಟೇಬಲ್ ಮಾಡ್ರಿ, ಸರಿಯಾದ ರಿಕ್ರೂಟ್ಮೆಂಟ್ ಮಾಡ್ರಿ, ಸರಿಯಾದ ಎಕ್ಸಾಮಿನೇಷನ್ ಆದ್ಮೇಲೆ ಫಸ್ಟ್ ನೋಟಿಫಿಕೇಶನ್ ಮಾಡ್ರಿ. ವರ್ಷ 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 ಆದಂತ ನೋಟಿಫಿಕೇಶನ್ಗೆ ವರ್ಷ ವರ್ಷ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ರಿ. ವರ್ಷ ವರ್ಷ ಆದಂತ ಎಕ್ಸಾಮಿನೇಷನ್ಗೆ ಅದನ್ನ ರಿಸಲ್ಟ್ ಹೊರಗೆ ತಗೊಂಡ್ಬರುವಂತ ಕೆಲಸ ಮಾಡ್ರಿ. ವರ್ಷ ಅದ್ರ ಪ್ರಕಾರ ಒಂದು ರಿಕ್ರೂಟ್ಮೆಂಟ್ ಮಾಡುವಂತ ಕೆಲಸ ಮಾಡ್ರಿ. 2,80,000 ಹುದ್ದೆಗಳನ್ನು ಒಂದ ಇವತ್ತಿನ ದಿನ ತುಂಬಿಸ್ಕೊರಿ ಅಂತ ನಾವೇನ್ ಕೇಳ್ತಾ ಇಲ್ಲ, ಇವ್ರು ಯಾರು ನಮ್ಮ ವಿದ್ಯಾರ್ಥಿಗಳು ಕೇಳ್ತಾ ಇಲ್ಲ. ಆದ್ರೆ ನಿಮ್ಮ ಗುರಿ ಏನೈತಿ, ನಿಮ್ಮ ಪ್ಲಾನ್ ಏನೈತಿ, ಯಾವಾಗ ಎಷ್ಟು ರಿಕ್ರೂಟ್ಮೆಂಟ್ ಮಾಡ್ತೀರಿ ಏನು, ಅದ್ರ ಬಗ್ಗೆ ಆದ್ರೂ ನನ್ಗೊಂದು ಕಲ್ಪನೆ ಕೊಡ್ರಿ ಅಂತ ಕೇಳ್ತಾ ಇದ್ದೆ. ಪ್ರತಿಯೊಬ್ಬ ಇಲ್ಲಿರುವಂತ ವಿದ್ಯಾರ್ಥಿ, ಕರ್ನಾಟಕದಲ್ಲಿ ಇದ್ದಂತ ವಿದ್ಯಾರ್ಥಿ ಇವತ್ತು ಆ ಪ್ರೆಷರ್ದಲ್ಲಿ ಅದಾರ. ನಮ್ಮ ಭವಿಷ್ಯ ಏನು, ನಮ್ಮ ಮುಂದಿನ ದಾರಿ ಏನಂತ. ಯಾಕಂದ್ರೆ ಮೊದಲು ಗ್ರಾಜುಯೇಷನ್ ಮಾಡಿದ್ರಿ, ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ರಿ, ಕೋಚಿಂಗ್ ಅನ್ನು ತೆಗೆದುಕೊಂಡ್ರಿ, ಪುಸ್ತಕಗಳನ್ನು ಖರೀದಿ ಮಾಡಿದ್ರಿ, ಓದಿದ್ರಿ, ಎಕ್ಸಾಮಿನೇಷನ್ ತಯಾರಾದ್ರಿ, ಸ್ವಲ್ಪ ಜನ ಎಕ್ಸಾಮ್ ಕೂಡ ಬರೆದ್ರಿ. ಆದ್ರೆ ಮುಂದೇನು ಅನ್ನುವಂತ ಪ್ರಶ್ನೆ ಇವತ್ತು ಬಂದೈತಿ. ಮುಂದೇನು ಇದು ನಿಮ್ಗೇನ್ ಕೇಳ್ತಾ ಇರೋದು ಇವತ್ತು ಸರ್ಕಾರ, ವಿದ್ಯಾರ್ಥಿಗಳು ಕೇಳ್ತಾ ಇರೋದು ಏನು ಹೊಸದೇನಲ್ಲ. ನಮ್ಮ ಸರ್ಕಾರ ಇದ್ದಾಗ PSI notification ಆಯ್ತು, ಟೀಚರ್ಸ್ ನೋಟಿಫಿಕೇಶನ್ ಆಯ್ತು, ಬೇರೆ ಬೇರೆ ಎಲ್ಲ ನೋಟಿಫಿಕೇಶನ್. ಅದು ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ನೋಟಿಫಿಕೇಶನ್ ಮಾಡಕ್ಕಾಗ್ತೈತೆ, ಎಕ್ಸಾಮ್ ಕರೆಕ್ಟ್ ಮಾಡಕ್, ನಿಮ್ಗೆ ಯಾಕೆ ಮಾಡಕ್ಕಾಗುದಿಲ್ಲ? ಇವತ್ತು kpsc ಬಗ್ಗೆ ನೂರಾರು ಪ್ರಶ್ನೆಗಳು, kpsc ಬಗ್ಗೆ ಸದನದಲ್ಲಿ 2 ದಿನದ ದೊಡ್ಡ ಚರ್ಚೆನ ಆಯ್ತು. ನಾವು ತಿಳ್ಕೊಂಡಿದ್ವಿ kpsc ಚರ್ಚೆ ನಂತರ kpsc ಸುಧಾರಣೆ ಆಗ್ತೈತಿ, ಮುಖ್ಯಮಂತ್ರಿಗಳು ಹೆಚ್ಚಿಕೊಳ್ತಾರ, ಅಲ್ಲಿ kpsc ಒಂದು ದೊಡ್ಡ ಬದಲಾವಣೆ ಆಗ್ತೈತಿ ಅಂತ ಹೇಳಿ. ಆದ್ರ ಈ ಎಲ್ಲಾ ಚರ್ಚೆ ನಂತರ ನನಗೆ ಅನ್ನಿಸ್ತೈತಿ, ಅಲ್ಲಿ kpsc ಅಲ್ಲಿ ಇರುವಂತವ್ರ ಕಡೆ ಇವರು ವ್ಯವಹಾರ ಕುದುರಿಸ್ಕೊಂಡ್ರು ಹೊರತು ವಿದ್ಯಾರ್ಥಿಗಳಿಗೆ ಒಳ್ಳೆ ಕೆಲಸ ಮಾಡುವಂತ ಕೆಲಸ ಈ ಸರ್ಕಾರ, ಅನಿಷ್ಟ ಸರ್ಕಾರ ಮಾಡ್ಲಿಲ್ಲ.
ಅದ ಕೆಇದಲ್ಲಿ ಅವ್ರು ರಿಕ್ರೂಟ್ಮೆಂಟ್ ಮಾಡ್ಕೊಂತಾರೆ, kpsc ಅಲ್ಲಿ ಮಾಡ್ಕೊಳಕ್ ಆಗುದಿಲ್ಲ. ಕೆಇದಲ್ಲಿ ಕರೆಕ್ಟ್ ಟೈಮ್ ಟು ಟೈಮ್ ಸರ್ಕಾರದವ್ರು ಎಕ್ಸಾಮಿನೇಷನ್ ಅಲ್ಲಿ ಕೆಇದಲ್ಲಿ ಮಾಡಕತ್ತೈತಿ, ಇಲ್ಲಿ ಯಾಕೆ ಮಾಡಕ್ ಆಗುದಿಲ್ಲ? ಅಂದ್ರೆ ಕೇವಲ ದುಡ್ಡು ಹೊಡೆಯೋದು, ಭ್ರಷ್ಟಾಚಾರ ಮಾಡೋದು, ಅದ್ರ ಬಗ್ಗೆನೇ ಈ ಸರ್ಕಾರದ ಲಕ್ಷ್ಯ ಆಗೈತಿ ಹೊರತು ಬೇರೆ ಏನ್ ಲಕ್ಷ್ಯ ಆಗಿಲ್ಲ. ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪೊಲೀಸ್ ಇರ್ಬೋದು, 108 ಉದ್ಯೋಗಗಳು ಇವತ್ತು ಖಾಲಿ ಇದಾವೆ. ದೊಡ್ಡ ಲಿಸ್ಟ್ ಐತಿ, ಈ ಲಿಸ್ಟ್ ನಿಮ್ ಕಡೆನೂ ಎಲ್ಲಾರ್ ಕಡೆನೂ ಐತಿ. ಹಾಗಾಗಿ ನಾವು ಇಡೀ ರಾಜ್ಯಾದ್ಯಂತ ಇವತ್ತು ನಾನು ನಿಮ್ಮ ಮುಖ ನೋಡ್ತಾ ಇದ್ದೆ, ನಾ ಇಲ್ಲಿ ಬಂದಾಗಿಂದ ಸುಮಾರು 1 ಗಂಟೆಯಿಂದ ಇಲ್ಲಿ ಕೂತೇನೆ. ನಿಮ್ಮ ಮುಖದಲ್ಲಿ ಆ ದುಃಖ, ಆ ಕ್ರೋಧ, ಆ ನಿರಾಶೆ, ಆ ಸಿಟ್ಟು ಎಲ್ಲದೂ ಕೂಡ ಕಾಣತ್ತೆ. ಅದರದ ಒಂದು ಝಲಕ್ ನಾವು ಧಾರವಾಡದಲ್ಲಿ ನೋಡಿದ್ದೇವೆ. ಒಂದೊಂದು ಸ್ವಲ್ಪ ಒಂದು ಕರೆಗೆ ಸುಮಾರು ಒಂದು 25-30 ಸಾವಿರ ಹುಡುಗರು ಅಲ್ಲಿ ಕೂಡಿದ್ರು. ಈ ಝಲಕನ್ನ ಜನ್ಸಿ ಝಲಕ್ ಏನೈತಲ್ಲ, ಸಿಟ್ಟು ಸ್ವಲ್ಪ ಮಟ್ಟಿಗೆ ಸಿದ್ದರಾಮಯ್ಯನವರ ನೀವು ನೋಡಿರಿ. ಇನ್ನೂ ನೀವೇನಾದ್ರೂ ಕಾಸಿದ್ರಂತಂದ್ರ ಇಡೀ ರಾಜ್ಯಾದ್ಯಂತ ಹೋರಾಟ ಶುರು ಆಗ್ತದೆ. ಯುವಕರು ಏನಾದ್ರೂ ಎದ್ದು ನಿಂತರು ರಸ್ತೆ ಮೇಲೆ ಬಂದ್ರಂತಂದ್ರ ಯಾವ ಸರ್ಕಾರನೂ ಉಳಿದಿಲ್ಲ, ಯಾವ ಸಂಸ್ಥೆನೂ ಉಳಿದಿಲ್ಲ, ಬಾಳ ಅಂದ್ರೆ ಬಾಳ ಗಂಭೀರ ಆಗ್ತೈತೆ ಅನ್ನುವಂತ ವಿಚಾರ ನೀವು ನೆನ್ಪಿಟ್ಕೋರಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳಾಕತ್ತೇನೆ. ನಾವ್ ಹಿಂದೆ ನೋಡಿದೇವೆ, ಎಲ್ಲೆಲ್ಲ ಯುವಕರು ನಿಂತಿದ್ದಾರ ಅಲ್ಲಿ ಎಂತೆಂತ ದೊಡ್ಡ ಸರ್ಕಾರಗಳಾದ್ರೂ ಕೂಡ ಉರುಳಿ ಬಿದ್ದಿದ್ದಾವ. ಹಂಗಾಗಿ ಈಗಾದ್ರೂ ನೀವು ಎಚ್ಚೆತ್ಕೊಳ್ರಿ. ಏನ್ ರಿಕ್ರೂಟ್ಮೆಂಟ್ಗೆ ಏನ್ ಭ್ರಷ್ಟಾಚಾರ ನಿಲ್ಲಿಸಿದ್ರಿ, ಏನ್ ಭ್ರಷ್ಟಾಚಾರ ಮಾಡಾಕತ್ತೀರಿ, ಅದನ್ನ ನಿಲ್ಲಿಸಿ ದಯಮಾಡಿ ಇದ್ರ ಕಡೆ ಲಕ್ಷ್ಯ ಕೊಡ್ರಿ. ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಲಕ್ಷ್ಯ ಕೊಡ್ರಿ. ಅವ್ರಿಗೆ ವಯಸ್ಸು ಹೋತಂತಂದ್ರ ಮತ್ತ ಅದು ಹೋದಂತ ವಯಸ್ಸು ಮತ್ತೆ ಬರುದಿಲ್ಲ. ಅವ್ರ ಮನ್ಯಾಗ ತಮ್ಮ ತಂದೆ ತಾಯಿಗಳಿಗೆ ಏನ್ ಹೇಳ್ಬೇಕು, ತಮ್ಮ ಅಕ್ಕ ತಂಗಿಯರಿಗೆ ಏನ್ ಹೇಳ್ಬೇಕು, ಅಣ್ಣ ತಮ್ಮಗಳಿಗೆ ಏನ್ ಹೇಳ್ಬೇಕು, ತಮ್ಮ ಗೆಳೆಯರಿಗೆ ಏನ್ ಹೇಳ್ಬೇಕು, ಯಾರಿಗೂ ಅವ್ರಿಗೆ ಏನ್ ಹೇಳ್ಬೇಕಂತ ಗೊತ್ತಿಲ್ಲಂತ ಪರಿಸ್ಥಿತಿ ಹೋಗದ. ಆ ಸಿಟ್ಟು ಇಲ್ಲಿ ತನಕ ಬಂದೈತಿ. ಅದು ಹೊರಗ್ ಬಂತಂತಂದ್ರ ನಿಮ್ಮ ಸರ್ಕಾರ ಉಳಿಲಿಲ್ಲ. ಈಗ ಆಲ್ರೆಡಿ ಕಾಂತಕುಮಾರ್ ಅವರು ಒಂದು ಲೆಕ್ಕ ಹೇಳಿದ್ರು, ಸುಮಾರು ಇಡೀ ರಾಜ್ಯದಲ್ಲಿ 20 ಲಕ್ಷ ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಉದ್ಯೋಗಾಕಾಂಕ್ಷಿಗಳಿದ್ದಾರೆ. ಅವ್ರ ಜೊತೆ ಒಬ್ಬೊಬ್ಬರ ಜೊತೆ ಕನಿಷ್ಠ 5 ಜನ ಅಂತಂದ್ರೆ 1 ಲಕ್ಷದ 1 ಕೋಟಿ ಮೇಲೆ ಜನ ಇದ್ದಾರೆ. ಈ 1 ಕೋಟಿ ಜನನು ನಿಮ್ಮ ವಿರುದ್ಧ ತಿರುಗಿ ಬಿದ್ರಂತಂದ್ರ, ಅವ್ರ ಮಾತು ಕೇಳುವಂತಾರ ಇನ್ನೊಂದು 2-3 ಮಂದಿ ತಿರುಗಿ ಬಿದ್ರಂತಂದ್ರ ಸುಮಾರು 3 ಕೋಟಿ ಮೇಲೆ ಜನ ಆಗ್ತದೆ. ಈ 3 ಕೋಟಿ ಜನ ಏನಾದ್ರು ತಿರುಗಿ ಬಿದ್ರಂತಂದ್ರೆ ನಿಮ್ ಸರ್ಕಾರ ಉಳಿದಿಲ್ಲ. ನೀವು ಜನ್ಮ ಜನ್ಮಾಂತರ ನೀವು ಸಿದ್ದರಾಮಯ್ಯನವರೇ ಈ ಕಡೆ ವಿಧಾನಸೌಧ ಕಡೆ ನೀವು ನಿಮ್ ಪಕ್ಷ ನೋಡಕ್ ಆಗುದಿಲ್ಲ. ಅದಕ್ಕ ಸಿದ್ದರಾಮಯ್ಯನವ್ರೆ, ಪರಮೇಶ್ವರ್ ಅವ್ರೆ, ಮಧು ಬಂಗಾರಪ್ಪನವ್ರೆ, ಈಶ್ವರ್ ಖಂಡ್ರೆ ಅವ್ರೆ, ಎಲ್ಲಾ ಕಾಂಗ್ರೆಸ್ನ ನಿಮ್ಮೆಲ್ಲಾ ಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಂತಂದ್ರೆ, ವಿದ್ಯಾರ್ಥಿಗಳ ತಾಳ್ಮೆಯನ್ನ ನೀವು ಪ್ರಯತ್ನ ಮಾಡಬೇಡ, ಪರೀಕ್ಷೆ ಮಾಡಬೇಡ್ರಿ. ಬಹಳ ತುದಿಗೆ ತನಕ ಬಂದೈತಿ. ಇದ ಬರಲಿರುವ ಅಧಿವೇಶನದ ಒಳಗ.
ನಾವಿಲ್ಲಿ ಯಾವುದೋ ಸುಮ್ಮನೆ ಬಾಯಿ ಮಾತು ಹೇಳ್ತಿಲ್ಲ, ಆ ಆಕ್ರೋಶ ವಿದ್ಯಾರ್ಥಿಗಳು ಇವತ್ತಿನ ಕೊಟ್ಟಿದ್ದಾರೆ. ಹಾಗಾಗಿ ಆ ಅವಕಾಶ ಕೊಡ್ಬೇಡ್ರಿ. ಅದೇನಾದ್ರೂ ತಪ್ಪು ಅಂತಂದ್ರ ಅದಕ್ಕೆ ಜವಾಬ್ದಾರ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಮಂತ್ರಿ ಮಂಡಲ ಆಗ್ತೈತಿ. ಅದಕ್ಕೆ ಕಾರಣ ಅಂತ ಕೇಳ್ಕೊಂಡು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಗೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಾವು ವಿನಂತಿ ಮಾಡ್ಕೊತೇವಿ.
ನೀವೇ ಕಾರಣ.
ಅದೇ ರೀತಿ ವಾರ್ನಿಂಗ್ ಕೂಡ ಕೊಡ್ತೇವಿ. ಈ ಹೋರಾಟವನ್ನು ರಸ್ತೆ ತಗೊಂಡ್ಬರುವಂಗ ಮಾಡಕ್ ಹೋಗ್ಬೇಡ್ರಿ, ನೀವು ಇಮಿಡಿಯೇಟ್ಲಿ ಅಪಾಯಿಂಟ್ಮೆಂಟ್ ಪ್ರೊಸೆಸ್ ಶುರು ಮಾಡ್ರಿ ಅಂತ ಕೇಳ್ಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳೋದೇನಪ್ಪ ಅಂತಂದ್ರೆ, ಈ ಅರವಿಂದ್ ಬೆಲ್ಲದ್ ಸರ್ ತುಂಬಾ ಅಂದ್ರೆ ಅವರು ವಿವರವಾಗಿ ಹೇಳಿದ್ರು, ನಿಮ್ ಜೊತೆ ನಾನು ಆಗಿ.